ಅವ್ರು ಮರಾಠಿನ ಬೇಕಾದ್ರೆ ಪಕ್ಕದ ರಾಜ್ಯಕ್ಕೆ ಹೋಗ್ಲಿ, ಮಹಾರಾಷ್ಟ್ರ ಸರ್ಕಾರ ಕಡೆ ಹೋಗಿ ಮರಾಠಿ ಕಾಗದ ಪತ್ರ ಕೇಳಿ. ಇದು ಕರ್ನಾಟಕ ಸರ್ಕಾರ ಐತಿ. ಇಲ್ಲಿ ಪ್ರತಿಯೊಂದು ಹಂತದೊಳಗೂ ನಾವು ಕನ್ನಡಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಪೇಪರ್ ಕಾಗದ ಕೊಡ್ಬೇಕು. ಅವಂಗ ಮರಾಠಿ ಒಳಗಡೆ ಬೇಕಾದ್ರೆ ಇಲ್ಲ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು ಅವ್ರು ರವಿ ಸಾವುಕ್ಕೆ. ದಯಮಾಡಿ ಯಾವುದು ಕನ್ನಡ ಬಿಟ್ರೆ ಯಾವುದೇ ಭಾಷೆ ಒಳಗ ಬರ್ತಕ್ಕದ್ದಲ್ಲ. ಮಹಾಪೌರ ಸಾಹೇಬ್ರ, ಅವರು ಭಾಷಾ ಅಲ್ಪಸಂಖ್ಯಾತರ ಅಂತ ಹೇಳ್ತಾರ. ನಾವು ಮಹಾರಾಷ್ಟ್ರದಾಗ ಅಕ್ಕಲ್ಕೋಟ, ಜತ್ತ, ಇಲ್ಲಿ ನಾವು ಅಲ್ಲಿ ಭಾಷಾ ಅಲ್ಪಸಂಖ್ಯಾತರಿದ್ದೇವು. ನಾವು ಅಲ್ಲಿ 70% ನಾವು ಅಲ್ಲಿ ಕನ್ನಡಿಗರಿದ್ದೇವು. ನಾವು ಎಲ್ಲಿ ಜತ್ತ, ಅಕ್ಕಲ್ಕೋಟ ಇಲ್ಲೆಲ್ಲ ನಾವು ಅಲ್ಲಿ ನಮಗ ಅವ್ರ ಕನ್ನಡ ಒಳಗ ನಮ್ಗೆ ಆಡಳಿತ ನಡೆಸ್ತಿದ್ರೆ ನಾವು ಇಲ್ಲಿ ಕೊಡ್ತೀವಿ. ಆ ರವಿಗೆ ಮರಾಠಿ ಒಳಗಡೆ ಬೇಕಾಗಿದ್ರೆ ಆ ಮಹಾರಾಷ್ಟ್ರ ರಾಜ್ಯಕ್ಕೆ ಹೋಗ್ಲಿ, ಅಲ್ಲಿ ಕರ್ನಾಟಕ ಅವೆಲ್ಲ ಅಲ್ಲಿ ಬೇಕಾದ್ರೆ ಕೇಳ.